ನನ್ನ ಹೆಸರು ಡಿ ನಯನ. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆಯ ಹೆಸರು ಸಾಮಯಿಪ್ರ ಶಾಲೆ, ಉಜ್ಜಿನಿ. ನಾನು ತೆಗೆದುಕೊಂಡಿರುವ ಚಾಪ್ಟರ್ ಏನೆಂದರೆ ಘನಗಳು ಮತ್ತು ಘನಮೂಲಗಳು. ನಾವು ಇವಾಗ ಚಟುವಟಿಕೆ ಯೂನಿಕ್ಯೂಬ್ ಕ್ಯೂಬ್ ಉಪಯೋಗಿಸಿ ಚ ಪರೀಕ್ಷಿಸೋಣ. ಯಾವುದೇ ಘನ ಸಂಖ್ಯೆಯನ್ನು ಅನುಕ್ರಮ ಬೆಸ ಸಂಖ್ಯೆಗಳ ಮೊತ್ತವನ್ನಾಗಿ ವ್ಯಕ್ತಪಡಿಸಬಹುದು. ಬೆಸ ಸಂಖ್ಯೆಗಳು ಒಂದು, ಮೂರು, ಐದು, ಏಳು, ಒಂಬತ್ತು, ಹನ್ನೊಂದು, ಹದಿಮೂರು, ಹದಿನೈದು, ಹದಿನೇಳು, ಹತ್ತೊಂಬತ್ತು, ಇಪ್ಪತ್ತೊಂದು. ಹೀಗೆ ಬೆಸ ಸಂಖ್ಯೆಗಳನ್ನು ನಾವು ಬರೆಯಬಹುದು. ಈಗ ನಾವು ಎರಡು ಸಂಖ್ಯೆಗಳನ್ನು ತೆಗೆದುಕೊಂಡಾಗ ಮೂರು ಐದು, ಮೂರು ಪ್ಲಸ್ ಐದು is equal to ಎಂಟು ದೊರೆಯುತ್ತದೆ. ಅದೇ ರೀತಿ ನಾವು ಕ್ಯೂಬ್ನಲ್ಲಿ ನೋಡಿದಾಗ ಮೂರು ಮೂರು ಮತ್ತು ಐದು ಇದನ್ನು ಕೂಡಿಸಿದಾಗ ಎಂಟು ದೊರೆಯುತ್ತದೆ. ಎರಡರ ಘಾತ ಮೂರು, cube of eight is equal to two. Cube cube root of eight is equal to two. ಅದೇ ರೀತಿ ಏಳು ಪ್ಲಸ್ ಒಂಬತ್ತು ಪ್ಲಸ್ ಹನ್ನೊಂದು is equal to ಇಪ್ಪತ್ತೇಳು is equal to ಮೂರರ ಘಾತ ಮೂರು. ಕ್ಯೂಬ್ ರೂಟ್ ಆಫ್ ಇಪ್ಪತ್ತೇಳು ಪ್ಲಸ್ is equal to ಮೂರು. ಹದಿಮೂರು ಪ್ಲಸ್ ಹದಿನೈದು ಪ್ಲಸ್ ಹದಿನೇಳು ಪ್ಲಸ್ ಹತ್ತೊಂಬತ್ತು is equal to ಅರವತ್ನಾಲ್ಕು ದೊರೆಯುತ್ತದೆ. Is equal to ನಾಲ್ಕರ ಘಾತ ಮೂರು. ಕ್ಯೂಬ್ ರೂಟ್ ಆಫ್ ಅರವತ್ನಾಲ್ಕು is equal to ನಾಲ್ಕು. ಇದೇ ರೀತಿ ನಾವು ಕ್ಯೂಬ್ನಲ್ಲಿ ಈ ಥರನ್ನು ಮಾಡಿಕೊಂಡು ತೋರಿಸಬಹುದು. ಧನ್ಯವಾದಗಳು.